ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸರ್ಕಾರಿ ಕೋಟಾದ ಒಂದು Bed ಅನ್ನು ಅಪ್ಲಿಕೇಶನ್ ಹಾಕಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಕೂಡ ಸೆಕೆಂಡ್ ರೌಂಡ್ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಆಪ್ಷನ್ ಎಂಟ್ರಿಗೆ ವೆಯ್ಟ್ ಮಾಡ್ತಾ ಇರುವಂತದ್ದು. ಸೊ ವಿದ್ಯಾರ್ಥಿಗಳಿಗೆ ವೆಬ್ಸೈಟ್ ಇನ್ನೊಂದು ಓರಾರು ಇನ್ನೊಂದು ಮತ್ತೊಂದು ಅಂತೆಲ್ಲ ಹೇಳ್ತಾ ಇದ್ದಾರೆ. ಜೊತೆಗೆ ವಿದ್ಯಾರ್ಥಿಗಳಿಗೆ ಮೆಜಾರಿಟಿ ಕ್ವಶನ್ಸ್ಗಳು ಇದ್ರ ಬಗ್ಗೆನೇ ಬರ್ತಾ ಇದ್ವು. ಸೀಟ್ ಮೆಟ್ರಿಕ್ಸ್ ಅನ್ನ ಪ್ರಕಟ ಮಾಡಿದ್ದಾರೆ. ಸೀಟ್ ಮೆಟ್ರಿಕ್ಸ್ ನ ನೋಡ್ಕೊಂಡು ಸೊ ಆಪ್ಷನ್ ಎಂಟ್ರಿ ಮಾಡಿ ಅಂತ ಇಲಾಖೆಯವರು ಹೇಳಿದ್ದಾರೆ. ನೀವು ಕೂಡ ಅಪ್ಡೇಟ್ ಅನ್ನ ಕೊಟ್ಟಿದ್ರಿ. ಬಟ್ ಸೀಟ್ ಮೆಟ್ರಿಕ್ಸ್ ನೋಡಿದ್ರೆ ನಮ್ಮ ಒಂದು ಕ್ಯಾಟಗರಿಗೆ ಸೊ ಜಾಸ್ತಿ ಸೀಟ್ಗಳೇ ಉಳಿದಿಲ್ಲ. ಸೊ ಈಗ ನಮಗೆ ಸೀಟ್ ಸಿಗುತ್ತಾಗರೆ ಜಿ ಎಂ ಅಂತ ಕೊಟ್ಟಿದ್ರೆ ಜಿ ಎಂ ಅಲ್ಲಿ ಕೆಲವೊಂದು ಸೀಟ್ಸ್ಗಳಾದ್ರು ಇದಾವೆ. ಸೊ ಜಿ ಎಂ ಅನ್ನ ನಾವು ಸೆಲೆಕ್ಟ್ ಮಾಡಿದ್ರೆ ನಮಗೆ ಸೀಟ್ ಸಿಗುತ್ತಾ? ಸೊ ಅಥವಾ ಜಿ ಎಂ ಅಂದ್ರೆ ಏನು, ಓ ಟಿ ಅಂತ ಕೊಟ್ಟಿದ್ರೆ ಅದೇನು, ಸೊ ಎಚ್ ಕೆ ಅಂತ ಕೊಟ್ಟಿದ್ರಲ್ಲ ಅದೇನು, ಸೊ ಇವುಗಳ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿ, ಅರ್ಥ ಆಗ್ತಾ ಇಲ್ಲ, ಏನು ಎತ್ತ ಅಂತೆಲ್ಲ ಕೇಳ್ತಾ ಇದ್ರಿ. ಸೊ ವಿದ್ಯಾರ್ಥಿಗಳಿಗೆ ಸೀಟ್ ಸಿಗಬೇಕು ಅಂದ್ರೆ ಸೊ ಯಾವುದರ ಬೇಸ್ ಮೇಲೆ, ಸೊ ಏನನ್ನ ನೋಡಿ, ಸೊ ಯಾವೆಲ್ಲ ವಿದ್ಯಾರ್ಥಿಗಳು ಈ ಒಂದು ಆಪ್ಷನ್ ಎಂಟ್ರಿನ ಮಾಡಿದ್ರೆ ವಿದ್ಯಾರ್ಥಿಗಳಿಗೆ ಸೀಟ್ ಸಿಗುತ್ತೆ, ಏನು ಎತ್ತ, ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿನ ಕೊಡ್ತಾ ಇರುವಂತದ್ದು. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಮಾಹಿತಿಗಳನ್ನ ಪಡ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ವಿದ್ಯಾರ್ಥಿಗಳಿಗೆ ಹೆಲ್ತ್ ಇಶ್ಯೂ ಇರುವಂತ ಕಾರಣಕ್ಕೆ ಇವತ್ತು ಬೆಳಿಗ್ಗೆಯಿಂದ ಯಾವುದೋ ಒಂದು ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಕೊಡೋಕ್ಕಾಗಿರಲಿಲ್ಲ. ಸೊ ಈಗಲೂ ಕೂಡ ಸಾಧ್ಯ ಆಗ್ತಿರಲಿಲ್ಲ. ಬಟ್ ಆದ್ರೂ ಕೂಡ ವಿಡಿಯೋ ಮಾಡ್ತಾ ಇದೀನಿ. ನಿಮಗೆ ಒಂದು ಡೌಟ್ ಸಾಕಷ್ಟು ಜನಕ್ಕಿದೆ ಅಂತ. ಈಗ ವಿದ್ಯಾರ್ಥಿಗಳು ವಿಡಿಯೋ ಕಡೆ ಬರೋಣ. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಇವರು ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಚಾನಲ್ ಲಿಂಕ್ ಇರುತ್ತೆ. ಒಂದು ಸೀಟ್ ಮೆಟ್ರಿಕ್ಸ್ ಆಗಿರ್ಬೋದು, ಈ ಥರ ಒಂದು ಎಲ್ಲ ಒಂದು P D F updates information notification ಅಲ್ಲಿ ಅಪ್ಲೋಡ್ ಆಗ್ತಾ ಇರ್ತವೆ, ವೀಕ್ಷಣೆ ಮಾಡಬಹುದು. ಇವರು ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಇನ್ಸ್ಟಾಗ್ರಾಮ್ ಲಿಂಕ್ ಕೂಡ ಇವರು ಡಿಸ್ಕ್ರಿಪ್ಷನ್ ಇರುತ್ತೆ. ಅಲ್ಲಿ ಕೂಡ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ನೋಟಿಫಿಕೇಶನ್ ಮಾಹಿತಿನ ಪಡ್ಕೋತಾ ಇರ್ಬೋದು. ಹಾಗೆ ವಿದ್ಯಾರ್ಥಿಗಳು ನಮ್ಮನ್ನ ಫಾಲೋ ಮಾಡೋದ್ರ ಮುಖಾಂತರ, ನಮ್ಮ ಜೊತೆ ಮೆಸೇಜ್ ಮಾಡೋದ್ರ ಮೂಲಕ ತಮ್ಮ ಪ್ರಶ್ನೆಗಳಿಗೆ ಉತ್ತರ ಪಡ್ಕೋಬಹುದು ಅಂತ ಹೇಳ್ತಾ, ವಿಡಿಯೋ ಕಡೆಗೆ ಬಂದ್ ಮಾಡೋದನ್ನ ಲೈಕ್ ಅಥವಾ ಡಿಸ್ಲೈಕ್ ನೀವು ಮಾಡ್ಕೋಬಹುದು ಅಂತ ಹೇಳ್ತಾ, ಇಲ್ಲಿ ವಿದ್ಯಾರ್ಥಿಗಳಿಗೆ ವೀಕ್ಷಣೆ ಕೂಡ ಮಾಡ್ಕೋಬಹುದು. ಏನಾದರೂ ಪ್ರೋತ್ಸಾಹ ಕೊಡಬೇಕು ನಮ್ಮ ಕೆಲಸಕ್ಕೆ ಅಂದ್ರೆ ಕೊಡಬಹುದು ಅಂತ ಹೇಳ್ತಾ, ಸೀಟ್ ಮೆಟ್ರಿಕ್ಸ್ ಅನ್ನ ಹಾಕೋದ್ರ ಮುಖಾಂತರ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಉದಾಹರಣೆಗೆ ಸೀಟ್ ಮೆಟ್ರಿಕ್ಸ್ ಯಾವ ತರ ಬಂದಿದೆ ಅಂತ, ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಟೂ ಇಯರ್ಸ್ Bed ನ ಕೋರ್ಸು ಇನ್ಸ್ಟಿಟ್ಯೂಷನ್ಸ್ ವೈಸ್ ಅವೈಲಬಲ್ ಅಂತೇನೋ ಕೊಟ್ಟಿದ್ದಾರೆ ಅವ್ರ ಪೂರ್ತಿಯಲ್ಲಿ. ಸೊ ಆರ್ಟ್ಸ್ ಕಾಮರ್ಸ್ ಒಂದರಲ್ಲೇ ಇರುತ್ತೆ, ಸೈನ್ಸ್ ವಿದ್ಯಾರ್ಥಿಗಳು ಸಪ್ರೇಟ್ ಕೊಟ್ಟಿರ್ತಾರೆ. ಈಗ ಆರ್ಟ್ಸ್ ಸೈನ್ಸ್ ನಾವು ಟೆಲಿಗ್ರಾಮ್ ಅಲ್ಲಿ ಅಪ್ಲೋಡ್ ಮಾಡಿದ್ದೀವಿ. ಇಲ್ಲಿ ವಿದ್ಯಾರ್ಥಿಗಳಿಗೆ ಡಿಸ್ಟ್ರಿಕ್ಟ್ ನೇಮ್ ಅಂತ ಕೊಟ್ಟಿದ್ದಾರಲ್ಲ, ಸೊ ಒಂದು ಡಯಟ್ ಸೆಂಟರ್ ವೈಸಲ್ಲಿ ಡಿಸ್ಟಿಕ್ ಇರುತ್ತೆ, ಸ್ಕ್ರಾಲ್ ಮಾಡ್ಕೊಂಡು ನೋಡ್ಕೋಬೋದಾಗಿರುತ್ತೆ. ಸೊ ಅಲ್ಲಿ ಎಕ್ಸಾಂಪಲ್ ಆಗಿ ವಿದ್ಯಾರ್ಥಿಗಳಿಗೆ serial number, institutions code, name of the address, ಯಾವ ಸಂಸ್ಥೆ ಏನು ಎತ್ತ ಅಂತ ಅಲ್ಲಿ G M two A two B three A three B C one S C S T ಅಂತ ಕೊಟ್ಟಿದ್ದಾರೆ. ಮತ್ತೆ ಓ ಟಿ ಅದ ಐದು ಕರ್ ಅಂತ ಕೊಟ್ಟಿದ್ದಾರೆ. ಓ ಟಿ ಅಂದ್ರೆ ವಿದ್ಯಾರ್ಥಿಗಳಿಗೆ ಅದರ್ಸ್ ಅಂತ ಅಷ್ಟೇ ಆಗಿರುತ್ತೆ. ಓ ಟಿ ಅಂದ್ರೆ ಏನು ಅಂತೆಲ್ಲ ಕೇಳ್ತಾ ಇರಿ, ಅದರ್ಸ್ ಇತರೆ ಅಂತ ಅಷ್ಟೇ, ವಿದ್ಯಾರ್ಥಿಗಳು ಇತರೆ ಸೀಟ್ ಎಷ್ಟಿದೆ ಅಲ್ಲಿ ಅಂದ್ಬಿಟ್ಟು. ಸೊ ಜಿ ಎಮ್ಗೆ ಬರುತ್ತೆ ಅದು ಕೂಡ. ಐದು ಕರ್ ಅಂತ ಏನಿದೆಲ್ಲ ಹೈದರಾಬಾದ್ Karnataka ಅಂತ, ಅಂದ್ರೆ ವಿದ್ಯಾರ್ಥಿಗಳು ರಿಸರ್ವೇಷನ್ಗೆ ಅಪ್ಲೈ ಮಾಡಿರ್ತಿರಲ್ಲ, ಹೈದರಾಬಾದ್ Karnataka ದ ಮೀಸಲಾತಿಗಾಗಿರುತ್ತೆ ಅಷ್ಟೇ ಅದು. ಸೊ ಹಾಗಾಗಿ ವಿದ್ಯಾರ್ಥಿಗಳಿಗೆ ಹೈದರಾಬಾದ್ Karnataka ದ ಮೀಸಲಾತಿ ಆಗಿರೋದ್ರಿಂದ ಹೈದರಾಬಾದ್ Karnataka ದ ಮೀಸಲಾತಿಗೆ ಅಪ್ಲಿಕೇಶನ್ ಹಾಕುವಂತ ವಿದ್ಯಾರ್ಥಿಗಳಿಗೆ ಎಷ್ಟು ಸೀಟ್ ಇದೆ ಅಂತ ಅಲ್ಲಿ ಕೊಟ್ಟಿರ್ತಾರೆ. ಸೀಟ್ ಇಲ್ಲ ಅಂತಂದ್ರೆ ವಿದ್ಯಾರ್ಥಿಗಳು ಹೈದರಾಬಾದ್ Karnataka ಸೀಟ್ ಇಲ್ಲ, ನನಗೆ ಸೀಟ್ ಸಿಗಲ್ಲ ಅಂದ್ರೆ ನಿಮ್ಮ ಒಂದು ಪರ್ಸೆಂಟೇಜ್ ಇನ್ನೊಂದು ಬೇಸ್ ಮೇಲೆ ಹೈದರಾಬಾದ್ Karnataka ಅಂದ್ರೆ ರಿಸರ್ವೇಷನ್ ಅಷ್ಟೇ ಆಗಿರ್ತದೆ. ಅದರಲ್ಲಿ ಸೀಟ್ ಇಲ್ಲ ಅಂದ್ರೆ ಕೂಡ ಜನರಲ್ ಸೀಟ್ ಅಂತೂ ಕೊಡ್ತಾರೆ ವಿದ್ಯಾರ್ಥಿಗಳಿಗೆ. ಅಂದ್ರೆ ಪರ್ಸೆಂಟೇಜ್ ಇನ್ನೊಂದು ಮತ್ತೊಂದು ಜಾಸ್ತಿ ಇದ್ರೆ ಬೇಸ್ ಮೇಲೆ ಜನರಲ್ ಆಗಿ ಬೇರೆ ಒಂದು ಕಡೆಯಿಂದ ಸೀಟ್ ಅಂತೂ ಸಿಗ್ತವೆ, ಅದನ್ನು ವೈಟ್ ವರಿ ಮಾಡಬೇಡಿ. ಇವಾಗ ಇತರೆ ವಿದ್ಯಾರ್ಥಿಗಳಿಗೆ category two A two B three A three B C one S C S T ವಿದ್ಯಾರ್ಥಿಗಳಿಗೆ ಆ ಒಂದು ಕ್ಯಾಟಗರಿ ನಮಗೆ ಆ ಒಂದು ಕಾಲೇಜ್ ಬೇಕಾಗಿರುತ್ತೆ, ಆ ಒಂದು ಕಾಲೇಜಲ್ಲಿ ಸೀಟೇ ಇಲ್ಲ ನಮಗೆ, ಹಾಗಾದ್ರೆ ಸೀಟ್ ಸಿಗಲ್ವಾ? ಜಿ ಎಮ್ ಅಲ್ಲಿ ಕೆಲವೊಂದು ಸೀಟ್ ಇದೆ, ನಾವು ಜಿ ಎಮ್ಗೆ ಅಪ್ಲಿಕೇಶನ್ ಹಾಕಿದ್ರೆ ಜಿ ಎಮ್ ಅಲ್ಲಿ ಜಾಸ್ತಿ ಸೀಟ್ ಇರುವಂಥ ಕಾಲೇಜಿಗೆ ಅಪ್ಲಿಕೇಶನ್ ಹಾಕಿದ್ರೆ ನಮಗೆ ಕೊಡ್ತಾರೆ ಜಿ ಎಮ್ ಸೀಟ್ನ. ಜಿ ಎಮ್ ಅಂದ್ರೆ ಏನು ಅಂತೆಲ್ಲ ಕೇಳ್ತಾ ಇದ್ರಲ್ಲ, ಜಿ ಎಂ ಅಂದರೆ ವಿದ್ಯಾರ್ಥಿಗಳಿಗೆ ಜನರಲ್ ಮೆರಿಟ್ ಅಂತ ಅಷ್ಟೇ, ಇದು ಜನರಲ್ ಆಗಿ ಗೊತ್ತಿರುತ್ತೆ. ಬಟ್ ಇವಾಗ ಜನರಲ್ ಮೆರಿಟ್ ಅಂದರೆ ಯಾವ ಥರ ಪರಿಗಣಿಸ್ತಾರೆ ಅಂದರೆ, ಜನರಲ್ ಮೆರಿಟ್ ಅಂದರೆ ವಿದ್ಯಾರ್ಥಿಗಳಿಗೆ ಇದು ಯಾವುದೇ ಒಂದು ಕ್ಯಾಸ್ಟ್ ಅಲ್ಲ, ಇದು ಯಾವುದೇ ಒಂದು ಕ್ಯಾಟಗರಿ ಅಲ್ಲ ಇದು. ಸೊ ಹಾಗಾಗಿ ವಿದ್ಯಾರ್ಥಿಗಳಿಗೆ ಸೀಟ್ ಅಂತ ಎಷ್ಟಿರುತ್ತೆ, ಸೊ ಆ ಒಂದು ಸೀಟ್ಗಳಿಗೆ ಹೆಚ್ಚಿಗೆ ಪರ್ಸೆಂಟೇಜ್ ಬರುವಂಥ ವಿದ್ಯಾರ್ಥಿಗಳಿಗೆ ಆ ಒಂದು ಕ್ಯಾಟಗರಿ ವೈಸ್ ಸೀಟ್ ಫಿಲ್ ಆದರೂ ಕೂಡ ಜಿ ಎಂ ಅಲ್ಲಿ ಸೀಟನ್ನು ಪರಿಗಣಿಸ್ತಾರೆ, ಜಿ ಎಂ ಅಲ್ಲಿ ಕೊಡ್ತಾರೆ. ಸೊ ಇವಾಗ ನಿಮಗೆ ಕೊಡ್ತಾರೆ ಇಲ್ವಂತ ಯಾವ ಥರ ಗೊತ್ತಾಗುತ್ತೆ ಅಂತಂದರೆ, ಉದಾಹರಣೆಗೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಯಾವುದೋ ಒಂದು ಕಾಲೇಜಲ್ಲಿ ಐದನೇ ಕಾಲೇಜ್ ತಗೊಳ್ಳಿ, ಬಾಪು ಕಾಲೇಜ್ ಆಫ್ ಎಜುಕೇಷನ್ ಅಂತ ಕೊಟ್ಟಿದ್ದಾರೆ. ಸೊ ಅಲ್ಲಿ ಜಿ ಎಂ ಅಲ್ಲಿ ನಾಲ್ಕು ಸೀಟ್ ಇದ್ದಾವೆ. ಸೊ ಟು ಎ ಅಲ್ಲಿ ಎರಡು ಸೀಟ್ ಇದೆ, ಮತ್ತು ಟು ಬಿ ಅಲ್ಲಿ ಒಂದು ಸೀಟ್ ಇದೆ, ತ್ರೀ ಎ ಅಲ್ಲಿ ಒಂದು ಸೀಟ್ ಇದೆ, two B sorry three B ಮತ್ತು ಸಿ ಒನ್ ಅಲ್ಲಿ ಸೀಟೇ ಇಲ್ಲ. ಎಸ್ ಸಿಗೆ ಎರಡು ಸೀಟ್ ಇದೆ, ಎಸ್ ಟಿಗೆ ಝೀರೋ ಸೀಟ್ ಇದೆ, ಸೀಟೇ ಇಲ್ಲ. ಈ ಥರ ಇದ್ದಾಗ ಇವಾಗ ಟು ಬಿ ವಿದ್ಯಾರ್ಥಿ ಅನ್ಕೊಳ್ಳಿ ಅಥವಾ ತ್ರೀ ಬಿ ವಿದ್ಯಾರ್ಥಿ ಅಥವಾ ಸಿ ಒನ್ ವಿದ್ಯಾರ್ಥಿಗೆ ಆ ಒಂದು ಕಾಲೇಜ್ ಬೇಕಾಗಿರುತ್ತೆ, ಅವ್ರಿಗೆ ಸೀಟೇ ಇಲ್ಲ. ನಿಮ್ಮದು ಕಾಲೇಜಲ್ಲಿ ನೀವು ಯಾವ ಥರ ಕಂಪೇರ್ ಮಾಡ್ಕೋಬೋದಾಗಿರುತ್ತೆ ಅಲ್ಲಿ. ಸೊ ಆ ಒಂದು ಕಾಲೇಜಲ್ಲಿ ನಿಮಗೆ ಬೇಕಾಗಿರುವಂಥ ಕಾಲೇಜಲ್ಲಿ ನಿಮಗೆ ಸೀಟೇ ಇಲ್ಲ ಅನ್ನೋ ಪಕ್ಷದಲ್ಲಿ ವಿದ್ಯಾರ್ಥಿಗೆ ಸಿಗೋದೇ ಇಲ್ವಾ ಏನು ಎತ್ತ ಅಂತ ಹೇಳಿದ್ರೆ, ಅಲ್ಲಿ ಜಿ ಎಮ್ಗೆ ನಾಲ್ಕು ಸೀಟ್ ಇದೆ, ನಾವು ಹಾಕ್ಬೋದು ಅಂತ ಕೇಳ್ತಾರೆ. ನೀವು ಜಿ ಎಮ್ ನೋಡಿಕೊಂಡು ಬೇಕಾದ್ರೆ ಅಪ್ಲಿಕೇಶನ್ ಹಾಕ್ಬೋದು. ಬಟ್ ಇದು ಯಾವ ಥರ ಮ್ಯಾಟರ್ ಆಗುತ್ತೆ ಅಂದರೆ ಕಟ್ ಆಫ್ ಮೇಲೆ ಹೋಗುತ್ತಿದ್ದು. ಸೊ ವಿದ್ಯಾರ್ಥಿಗಳಿಗೆ ಕಟ್ ಆಫನ್ನು ನಿಮಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ first college selection list cut off ಏನು ಪ್ರಕಟ ಮಾಡಿದಲ್ಲ ಅದನ್ನು ತೋರಿಸ್ತಾ ಇದೀನಿ. ಫಸ್ಟ್ ರೌಂಡ್ದು, ಸೆಕೆಂಡ್ ರೌಂಡ್ಗೆ ಬೇರೆ ಕಟ್ ಆಫ್ ಕೂಡ ಬರುತ್ತೆ. ಸೊ ಇದು ಆರ್ಟ್ಸ್ ನಿಮಗೆ ತೋರಿಸ್ತಾ ಇರುವಂಥದ್ದು. ಸೆಕೆಂಡ್ ರೌಂಡ್ ಸ್ವಲ್ಪ ಇಳಿಬೋದು, ಬಟ್ ಇವಾಗ ಇದೇ ಥರ ಇರುತ್ತೆ ಅನ್ಕೊಳ್ಳಿ. ಜಿ ಎಮ್ಗೆ ಅಂತಲೂ ಒಂದು ಕಟ್ ಆಫ್ ಪ್ರಕಟ ಮಾಡಿರ್ತಾರೆ. ಜಿ ಎಮ್ ಕಟ್ ಆಫ್ ಎಷ್ಟಿತ್ತು ಅವಾಗ? ಎಂಬತ್ತ ಒಂದಿತ್ತು, ಅದರ್ಸಲ್ಲಿ ತೋರಿಸ್ತಾ ಇರುವಂಥದ್ದು ನಾನು. ಸೊ ಎಂಬತ್ತೊಂದು ಕಟ್ ಆಫ್ ಏನಿತ್ತಲ್ಲ ವಿದ್ಯಾರ್ಥಿಗಳಿಗೆ, ಮೇಲ್ಗೆ ಮತ್ತು ಫಿಮೇಲ್ಗೆ ಸೇಮ್ ಆಲ್ಮೋಸ್ಟ್ ಹೆಚ್ಚು ಕಮ್ಮಿ ಇರ್ತವೆ. ಎಂಬತ್ತೊಂದು ಪರ್ಸೆಂಟೇಜ್ ಜಿ ಎಮ್ಗೆ ಕಟ್ ಆಫ್ ಇತ್ತು. S C S T category one, two A, two B, three A, three B ವಿದ್ಯಾರ್ಥಿಗಳು ಇಷ್ಟು ಕಟ್ ಆಫ್ ಇದ್ವು. ಸೊ ಇವಾಗ ಅಲ್ಲಿ ಯಾವುದು ಕ್ಯಾಟಗರಿ ಒನ್ಗೆ ಮತ್ತು ತ್ರೀ ಬಿಗೆ ಸೀಟ್ ಇಲ್ಲ ಅಂತ ಹೇಳಿದ್ನಲ್ಲ, ಸೊ ಆ ಒಂದು ವಿದ್ಯಾರ್ಥಿಗಳು ಉದಾಹರಣೆಗೆ ಇವಾಗ ಕ್ಯಾಟಗರಿ ಒನ್ ವಿದ್ಯಾರ್ಥಿಗಳಿಗೆ Bapuji college Bapu college of education ಅಲ್ಲಿ ಸೀಟೇ ಇಲ್ಲ ಕ್ಯಾಟಗರಿ ಒನ್ಗೆ. ಸೊ ಆ ಒಂದು ವಿದ್ಯಾರ್ಥಿಗೆ ಆ ಒಂದು ಕಾಲೇಜ್ ಬೇಕು ಅಂದಾಗ ಜಿ ಎಮ್ ಎಲ್ ಸೀಟ್ ಇದೆ, ಅವನಿಗೆ ಕೊಡ್ತಾರೆ ಅಂದರೆ ಅವನು ಈಗ ಅಲ್ಲಿ G category one cut off ಎಷ್ಟಿದೆ? ಸೆವೆಂಟಿ ನೈನ್ ಇದೆ. ಸೊ ಇವಾಗ ಅವನಿಗೆ ಪರ್ಸೆಂಟೇಜು ಏಯ್ಟಿ ತ್ರೀ ಇತ್ತು ಅಂದ್ಕೊಳ್ಳಿ. ಏಯ್ಟಿ ತ್ರೀ ಪರ್ಸೆಂಟೇಜು ಆ ಒಂದು ವಿದ್ಯಾರ್ಥಿಗೆ ಇರುತ್ತೆ, ಅವನಿಗೆ ಆ ಒಂದು ಕಾಲೇಜ್ ಬೇಕಾಗಿರುತ್ತೆ. ಆ ಕಾಲೇಜಲ್ಲಿ ಸೀಟೇ ಇಲ್ಲ ಆ ಒಂದು ಕ್ಯಾಟಗರಿಗೆ, ಅವನ ಒಂದು ಕ್ಯಾಟಗರಿಗೆ ಆ ಒಂದು ಕಾಲೇಜಲ್ಲಿ ಸೀಟ್ ಇಲ್ಲ ಅನ್ನೋ ಪಕ್ಷದಲ್ಲಿ ಜಿ ಎಮ್ ಅಲ್ಲಿ ಸೀಟ್ ಇದೆ, ಜಿ ಎಮ್ಗೆ ಹಾಕ್ಬೋದ ನಾನು ಅಂದರೆ G M percentage G M cut off ಏನಿದೆ ಎಂಬತ್ತೊಂದಿದೆ. ಜಿ ಎಮ್ ಕಟ್ ಆಫ್ ಎಂಬತ್ತೊಂದಿದ್ದಾಗ ಎಂಬತ್ತೊಂದು ಪರ್ಸೆಂಟೇಜ್ಗಿಂತ ಹೆಚ್ಚಿಗೆ ಇರೋ ಇದ್ದರೆ ವಿದ್ಯಾರ್ಥಿಗೆ ಕಟ್ ಆಫ್ಗಿಂತ ಹೆಚ್ಚಿಗೆ ಪರ್ಸೆಂಟೇಜ್ ಇದ್ರೆ ಅವ್ರಿಗೆ ಜಿ ಎಮ್ ಅಲ್ಲಿ ಸೀಟ್ ಸಿಗ್ತವೆ. ಅರ್ಥ ಆಗ್ತಿದೆ ಅನ್ಕೊಂಡಿದ್ದೀನಿ. ಜಿ ಎಮ್ ಸೀಟ್ಗೆ ನಿಮಗೆ ಸಿಗಬೇಕು ಅಂದರೆ ಜಿ ಎಮ್ ಸೀಟು ಜಿ ಎಮ್ಗೆ ಅಂತಲೇ ಕಟ್ ಆಫ್ ಪ್ರಕಟ ಮಾಡಿರ್ತಾರೆ ಇಲಾಖೆ ಕಡೆಯಿಂದ. ಸೊ ಈ ಒಂದು ಕಟ್ ಆಫ್ಗಳನ್ನ ಪ್ರಕಟ ಮಾಡಿದಾಗ ಜಿ ಎಮ್ಗೆ ಅಂತಲೇ ಒಂದು ಕಟ್ ಆಫ್ ಪ್ರಕಟ ಮಾಡಿರ್ತಾರೆ. ಆ ಒಂದು ಕಟ್ ಆಫ್ಗಿಂತ ನಿಮ್ಮ ಪರ್ಸೆಂಟೇಜ್ ಜಾಸ್ತಿ ಇದ್ದಾಗ ನಿಮಗೆ ಕ್ಯಾಟಗರಿಯಲ್ಲಿ ನಿಮ್ಮ ಕ್ಯಾಟಗರಿಯಲ್ಲಿ ನಿಮಗೆ ಸೀಟ್ ಇಲ್ಲ ಅಂದ್ರೂ ಕೂಡ ಒಂದು ಕಾಲೇಜಲ್ಲಿ ಜಿ ಎಮ್ ಸೀಟ್ ಇದ್ದಾಗ ಜಿ ಎಮ್ ಅಲ್ಲಿ ನಿಮಗೆ ಸೀಟ್ ಕೊಡ್ತಾರೆ. ಇನ್ನೊಂದು ಥರ ಬರುತ್ತೆ ಇಲ್ಲಿ, ಆ ಒಂದು ಜಿ ಎಮ್ಗೆ ಹೆವಿ ಕಾಂಪಿಟೇಷನ್ ಇಲ್ಲ ಅಂದಾಗ ನಿಮಗೆ ಸೀಟ್ ಸಿಗೋದಿರುತ್ತೆ. ಅಥವಾ ಇವಾಗ ಜಿ ಎಮ್ ಕಟ್ ಆಫ್ ಎಂಬತ್ತೊಂದಿದೆ, ಎಂಬತ್ಮೂರು ನಿಮ್ದಿರುತ್ತೆ, ಎಂಬತ್ನಾಲ್ಕು ಇನ್ನೊಬ್ಬ ಸ್ಟೂಡೆಂಟ್ ಅಪ್ಲೈ ಮಾಡ್ದಂದ್ರೆ ಅಲ್ಲಿ ಜಿ ಎಮ್ ಸೀಟು ಕಡಿಮೆ ಇದಾವೆ ಅಂದರೆ ಅವನು ಸಿಕ್ಬಿಡ್ಬೋದು. ಸೊ ಈ ಥರ ವಯಸ್ಸು ಹೋಗ್ತಾ ಒಟ್ಟಿನಲ್ಲಿ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಅರ್ಥ ಆಗಿದೆ ಅಂದರೆ ಮತ್ತೆ ವಿಡಿಯೋ ನೋಡಿ ಅರ್ಥ ಅಂತ ಆಗುತ್ತೆ. ಒಟ್ಟಿನಲ್ಲಿ ಜಿ ಎಮ್ ಅಲ್ಲಿ ಕಟ್ ಆಫ್ ಏನು ಪ್ರಕಟ ಮಾಡಿರ್ತಾರಲ್ಲ ಅದಕ್ಕಿಂತ ಹೆಚ್ಚಿಗೆ ಕಟ್ ಆಫ್ ನಿಮ್ದಿದ್ದಾಗ, ಅಂದರೆ ಪರ್ಸೆಂಟೇಜ್ ಇದ್ದಾಗ ನಿಮಗೆ ಜಿ ಎಮ್ ಸೀಟ್ ಕೂಡ ಸಿಗ್ತದೆ. ಕ್ಯಾಟಗರಿ ಸೀಟ್ ಸಿಕ್ಕಿಲ್ಲ ಅಂದ್ರೂ ಕೂಡ ಜಿ ಎಮ್ ಸೀಟ್ ಸಿಗಬೇಕು ಅಂದರೆ ಜಿ ಎಮ್ ಕಟ್ ಆಫ್ ಇಂದ ಹೆಚ್ಚಿಗೆ ನಿಮ್ಮ ಒಂದು ಪರ್ಸೆಂಟೇಜ್ ಇರಬೇಕಾಗಿರುತ್ತೆ. ಸೊ ಈ ಥರ ಒಂದು ಮುಂದಿನ ವೀಡಿಯೋಸಲ್ಲಿ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಕೂಡ ಕೊಡ್ತಿರ್ತೀವಿ. ಅದಕ್ಕೆ ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಸೊ ಜಿ ಎಮ್ ಅನ್ನ ಬೇಸ್ ಮೇಲೆ ಕೂಡ ಹಾಕ್ಬೋದು, ಬಟ್ ಕ್ಯಾಟಗರಿ ಬೇಸ್ ಮೇಲೆ ಮೇನ್ ಆಗಿ ಹಾಕಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ Kannada Veda YouTube channel subscribe ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಿಮ್ಮೆಲ್ಲ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ಅನ್ಕೊಂಡಿದ್ದೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇರುವಂಥದ್ದು.